ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ನಾನು ಗುಜರಾತ್ನ ಅಹಮದಾಬಾದ್ನ ರಾಜಿ ಎಂ ಅಯ್ಯರ್. ಎರಡು ಸಾವಿರದ ಎರಡರಲ್ಲಿ ನನ್ನ ಕಿರಿಯ ಮಗಳ ಹತ್ತನೇ ತರಗತಿಯ ಬೋರ್ಡ್ ಪರೀಕ್ಷೆಗಳು ಮಾರ್ಚ್ ಹನ್ನೊಂದರಂದು ಪ್ರಾರಂಭವಾಗಬೇಕಿತ್ತು. ಜನವರಿಯಲ್ಲಿ ಅವಳು ಅನಾರೋಗ್ಯಗೊಂಡು ನಿರಂತರ ಜ್ವರದಿಂದ ಬಳಲತೊಡಗಿದಳು. ಅವಳ ಸ್ಥಿತಿ ಗಂಭೀರವಾಗುತ್ತಿದ್ದಂತೆ ಆಸ್ಪತ್ರೆಗೆ ದಾಖಲಿಸಬೇಕಾಯಿತು. ಅವಳು ಟೈಫಾಯ್ಡ್ ಮತ್ತು ಯಕೃತ್ತಿನಲ್ಲಿ ಉಂಟಾದ ಊತದಿಂದ ಬಳಲುತ್ತಿದ್ದಾಳೆ ಎಂದು ಪರೀಕ್ಷೆಗಳು ಸೂಚಿಸಿದವು. ಇದೇ ವೇಳೆಗೆ ಅವಳ ಬೋರ್ಡ್ ಪರೀಕ್ಷೆಗಳ ವೇಳಾಪಟ್ಟಿ ಪ್ರಕಟವಾಯಿತು. ಅವಳ ಟೈಪ್ರೈಟಿಂಗ್ ಪರೀಕ್ಷೆ ಫೆಬ್ರವರಿ ಇಪ್ಪತ್ತೆಂಟಕ್ಕೆ ನಿಗದಿಯಾಗಿತ್ತು. ಆರೋಗ್ಯವೇ ಪ್ರಮುಖವಾದ್ದರಿಂದ ಪರೀಕ್ಷೆಯನ್ನು ಮರೆತು ಬಿಡಲು ವೈದ್ಯರು ಸಲಹೆ ನೀಡಿದರು. ಆ ಸಮಯದಲ್ಲಿ ಅವಳ ಆರೋಗ್ಯ ಅತ್ಯಂತ ಸೂಕ್ಷ್ಮವಾಗಿತ್ತು. ನನ್ನ ಮಗಳು ಒಂದು ಸಂಪೂರ್ಣ ವರ್ಷವನ್ನು ವ್ಯರ್ಥ ಮಾಡಿಕೊಳ್ಳಲು ಇಚ್ಛಿಸಲಿಲ್ಲ. ವಿಶ್ರಾಂತಿ ತೆಗೆದುಕೊಳ್ಳಬೇಕು ಎಂಬ ಕಟ್ಟುನಿಟ್ಟಿನ ಸೂಚನೆಯೊಂದಿಗೆ ಅವಳು ಫೆಬ್ರವರಿ ಇಪ್ಪತ್ತೈದರಂದು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆದಳು. ಒಂದು ತಿಂಗಳಿಗಿಂತ ಹೆಚ್ಚು ಕಾಲದಿಂದ ಅವಳು ತನ್ನ ಟೈಪ್ರೈಟರ್ ಅಥವಾ ಅವಳ ಪುಸ್ತಕಗಳನ್ನು ಮುಟ್ಟಿರಲಿಲ್ಲ. ಬಹಳ ದಿನಗಳಿಂದ ಅವಳು ಡ್ರಿಪ್ಸ್ನಲ್ಲಿದ್ದಳು. ಪರಿಣಾಮವಾಗಿ ಅವಳ ಬೆರಳುಗಳು ಮತ್ತು ಮಣಿಕಟ್ಟುಗಳಲ್ಲಿ ಊತ ಮತ್ತು ನೋವಿತ್ತು. ಬಹಳ ಪ್ರಯತ್ನಿಸಿದರೂ ಅವಳನ್ನು ಪರೀಕ್ಷೆ ಬರೆಯದಂತೆ ಮನವೊಲಿಸಲಾಗಲಿಲ್ಲ. ಆದರೆ ಅವಳು ತನ್ನ ನಿರ್ಧಾರಕ್ಕೆ ಬದ್ಧಳಾಗಿದ್ದಳು. ಅಸಹಾಯಕತೆಯಿಂದ ನಾನು ಶ್ರೀಮೂರ್ತಿಯ ಮುಂದೆ ಕುಳಿತು ದೀಪವನ್ನು ಬೆಳಗಿಸಿ ಅವಳ ಪರೀಕ್ಷೆಯನ್ನು ಕನಿಷ್ಠ ಒಂದು ತಿಂಗಳಾದರೂ ಮುಂದೂಡಬೇಕೆಂದು ಮನಃಪೂರ್ವಕವಾಗಿ ಪ್ರಾರ್ಥಿಸಿದೆ. ಭಗವಂತನಿಗೆ ನನ್ನ ಮಗಳು ತನ್ನ ಕೊನೆಯ ಬೋರ್ಡ್ ಪರೀಕ್ಷೆಯ ಪತ್ರಿಕೆಯನ್ನು ಬರೆದು ಮನೆಗೆ ಹಿಂತಿರುಗುವವರೆಗೂ ಈ ದೀಪವು ಅಖಂಡ ಜ್ಯೋತಿಯಾಗಿ ಉರಿಯುತ್ತಲೇ ಇರಬೇಕೆಂದು ಹೇಳಿದೆ. ಈ ಅಪರೂಪದ ಪ್ರಾರ್ಥನೆಯನ್ನು ಸಲ್ಲಿಸಿದ ನಂತರ ನನ್ನ ಆತಂಕಿಕ ಮನಸ್ಸು ಶಾಂತವಾಯಿತು. ನನ್ನ ದೇವರು ಧೈರ್ಯ ಕೊಟ್ಟು ನನಗೆ ಭರವಸೆ ನೀಡಿದಂತಾಗಿತ್ತು. ಈಗಾಗಲೇ ಬೋರ್ಡ್ ಪರೀಕ್ಷೆ ಪ್ರಾರಂಭವಾಗಿರುವುದರಿಂದ ಅದನ್ನು ಎಂದಿಗೂ ರದ್ದುಗೊಳಿಸುವುದಿಲ್ಲ ಅಥವಾ ಮುಂದೂಡುವುದಿಲ್ಲ ಎಂದು ಎಲ್ಲರೂ ಅಭಿಪ್ರಾಯಪಟ್ಟರು. ಆದರೆ ನನ್ನ Sri Paramjyothi Bhagavati ಭಗವಾನ್ ನನ್ನ ಮಗಳಿಗೆ ಏನಾದರೂ ಸಹಾಯ ಮಾಡುತ್ತಾರೆ ಎಂದು ಅವರಿಗೆ ಹೇಳಿದೆ. ನಾನು ನನ್ನ ಮಗಳಿಗೆ ವಿಶ್ರಾಂತಿ ತೆಗೆದುಕೊಳ್ಳಲು, ಶಾಂತವಾಗಿರಲು ಮತ್ತು ಓದುವ ಬಗ್ಗೆ ಚಿಂತಿಸದಿರಲು ತಿಳಿಸಿದೆ. ಏಕೆಂದರೆ ಶ್ರೀ ಪರಂಜ್ಯೋತಿಯವರು ಅವಳ ಪರೀಕ್ಷೆಯನ್ನು ತಪ್ಪದೆ ಮುಂದೂಡಿಸುತ್ತಾರೆ ಎಂದು ಭರವಸೆ ನೀಡಿದೆ. ಇಪ್ಪತ್ತೇಳರ ಸಂಜೆ ಅಯೋಧ್ಯೆಯ ಪರಿಸ್ಥಿತಿಯಿಂದಾಗಿ ಗುಜರಾತ್ ಪರೀಕ್ಷಾ ಮಂಡಳಿಯು ಮರುದಿನ ಇಪ್ಪತ್ತೆಂಟಕ್ಕೆ ನಿಗದಿಪಡಿಸಲಾಗಿದ್ದ ಟೈಪ್ರೈಟಿಂಗ್ ಪರೀಕ್ಷೆಯನ್ನು ಅನಿರ್ದಿಷ್ಟವಾಗಿ ಮುಂದೂಡಲಾಗಿದೆ ಎಂದು ಪವಾಡ ಸದೃಶವಾಗಿ ಘೋಷಿಸಿತು. ಎರಡು ದಿನಗಳ ನಂತರ ಪರೀಕ್ಷಾ ಮಂಡಳಿಯು ಮತ್ತೊಮ್ಮೆ ಘೋಷಣೆಯನ್ನು ಹೊರಡಿಸಿ ಮಾರ್ಚ್ ಹನ್ನೊಂದರ ಪರೀಕ್ಷೆಯನ್ನು ಏಪ್ರಿಲ್ ಹದಿನೈದಕ್ಕೆ ಮುಂದೂಡಲಾಗಿದೆ ಎಂದು ಪ್ರಕಟಣೆ ನೀಡಿತು. ನಾವು ಕೃತಜ್ಞತೆಯಿಂದ ಮೂಕರಾದೆವು. Sri Paramjyothi Bhagavati ಭಗವಾನರ ಅನುಗ್ರಹದಿಂದ ನನ್ನ ಮಗಳು ಆ ಹೊತ್ತಿಗೆ ಸಂಪೂರ್ಣವಾಗಿ ಚೇತರಿಸಿಕೊಂಡಳು. ತನ್ನ ಹತ್ತನೇ ಬೋರ್ಡ್ ಪರೀಕ್ಷೆಯಲ್ಲಿ ಶೇಕಡ ಎಂಬತ್ತೈದರಷ್ಟು ಅಂಕಗಳನ್ನು ಗಳಿಸಿದಳು. ನಮ್ಮ ಭಗವಂತನ ಪ್ರೀತಿ, ಕರುಣೆ ಮತ್ತು ಪವಾಡಗಳು ಮಾನವನ ಗ್ರಹಿಕೆಗೆ ಮೀರಿದೆ.